ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಕೃಷ್ಣ ಮಾತಾಡ್ತಾ ಇದ್ದಾನೆ, ಚೆನ್ನಾಗಿದ್ದೀನಿ. ನಾನೊಂದು ಸ್ಟೋರಿ ಓದಿದೆ, ಆ ಸ್ಟೋರಿ ಹೇಳಬೇಕು ಅಂತ ಅಂದ್ಕೊಂಡೆ ನಿಮಗೆ. ಬುಕ್ಕಲ್ಲಿರೋ ಥರ ಓದ್ಕೊಂಡು ಇದ್ದರೆ ತುಂಬ ಲೇಟ್ ಆಗುತ್ತೆ. ನಾನು ತಿಳ್ಕೊಂಡಂಗೆ ಸಂಕ್ಷಿಪ್ತವಾಗಿ, ಅದು ತುಂಬ ಇದೆ ಸ್ಟೋರಿ, ನಾನು ಸಂಕ್ಷಿಪ್ತವಾಗಿ ಒಂದು ಹೇಳ್ತೀನಿ. ಫಸ್ಟ್ ಹೇಳ್ತೀನಿ, ದಯವಿಟ್ಟು ಯಾರು ಅಪ್ಪ ಅಮ್ಮನ ಅನಾಥಾಶ್ರಮಕ್ಕೆ ಸೇರಿಸ್ಬೇಡಿ. ಕೈ ಮುಗಿದು ಕೇಳ್ಕೊಳ್ತೀನಿ, ಅನಾಥಾಶ್ರಮಕ್ಕೆ ಸೇರಿಸ್ಬೇಡಿ ಯಾರು ಅಪ್ಪ ಅಮ್ಮನ. ನಾಳೆ ಅಪ್ಪ ಅಮ್ಮನಿಗೆ ನೀವು ಅನಾಥಾಶ್ರಮಕ್ಕೆ ಬುಕ್ ಮಾಡೋಕ್ಕೆ ಹೋದರೆ ನಿಮಗೂ ಒಂದು ಸೀಟ್ ಬುಕ್ ಮಾಡಿಟ್ಬಿಟ್ಟು ಬನ್ನಿ. ಯಾಕಂದ್ರೆ ನಿಮಗೆ ಮಕ್ಳು ಇರ್ತಾರೆ, ನಾಳೆ ಆ ಮಕ್ಕಳು ನಿಮಗೆ ಸೇರ್ಸಕ್ಕೆ ಬೇಕಾಗತ್ತೆ. ಅವಾಗ ಅನಾಥಾಶ್ರಮದಲ್ಲೂ ಜಾಗ ಇರಲ್ಲ ನಿಮಗೆ. ಇವಾಗಾದರೂ ಅನಾಥಾಶ್ರಮದಲ್ಲಿ ಸ್ವಲ್ಪ ಜಾಗ ಆಗ್ತಿದೆ, ನೀವು ಸೇರ್ಕೊಳ್ಳೋ ಟೈಮಲ್ಲಿ ನಿಜವಾಗ್ಲೂ ಜಾಗ ಇರಲ್ಲ. ಅದಕ್ಕೆ ನಿಮಗೂ ಬುಕ್ ಮಾಡ್ಕೊಂಬಿಡಿ ಇವಾಗಲೇ. ಈಗ ನಾನು ವಿಷಯಕ್ಕೆ ಬರ್ತೀನಿ. ಒಂದು ಸುಂದರವಾದ ಸಂಸಾರ. ಆ ಸುಂದರವಾದ ಸಂಸಾರದಲ್ಲಿ ಗಂಡ ಹೆಂಡತಿ ಮೂರು ಮಕ್ಕಳು ಚೆನ್ನಾಗಿರ್ತಾರೆ. ಅಂದರೆ ತೀರಾ ಶ್ರೀಮಂತರು ಅಲ್ಲ, ತೀರಾ ಬಡವರು ಅಲ್ಲ, ಮಧ್ಯಮ ವರ್ಗದವ್ರು. ಅವ್ರಿಗೆ ಬರೋದು ಕಷ್ಟಗಳು. ಈ ಕಡೆ ಇವತ್ತು ನೂರು ರೂಪಾಯಿ ದುಡ್ದು ಜೀವನ ಮಾಡೋರ್ಗೂ ಏನೂ ಅನ್ಸಲ್ಲ ನಾಳೆ ಇಡಬೇಕು ಅಂತ. ಈ ಶ್ರೀಮಂತರು ಆದರೆ ಅವ್ರದ್ದೊಂಥರ ಲೆಕ್ಕಾಚಾರ, ಈ ಮಧ್ಯ ಇರ್ತಾರಲ್ಲ ಅವ್ರದ್ದೇ ನೂರೆಂಟು ತಲೆನೋವುಗಳು. ಹ್ಞೂ ಅವರು ತುಂಬ ಅನುಕೂಲ, ಖುಷಿಯಾಗಿ, ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿರ್ತಾರೆ. ಮೂರು ಮಕ್ಕಳನ್ನ ಓದಿಸ್ಕೊಂಡು ಮಾಡಿಕೊಂಡು ಎಲ್ಲ ಚೆನ್ನಾಗಿರ್ತಾರೆ. ಹಿಂಗೆ ಇರುತ್ತಲ್ಲ ಕಾಯಿಲೆಗಳು, ಇವಾಗೆಲ್ಲ ಕಾಯಿಲೆಗಳು ಜಾಸ್ತಿ. ಕಾಯಿಲೆಯಿಂದ ಆಯಪ್ಪ ಸತ್ತೋಗ್ತಾನೆ, ಮನೆ ಯಜಮಾನ ಯಜಮಾನ ಸತ್ತೋಗ್ತಾನೆ. ಜವಾಬ್ದಾರಿ ಎಲ್ಲ ಹೆಣ್ಣು ಮೇಲೆ ತಲೆ ಮೇಲೆ ಬೀಳುತ್ತೆ, ಆ ಹೆಂಗ್ಸ್ ಮೇಲೆ ತಲೆ ಜವಾಬ್ದಾರಿ ಬೀಳುತ್ತೆ. ಆ ಹೆಂಗಸು ಧೈರ್ಯ ತಗೊಂಡು ಮೂರು ಮಕ್ಕಳನ್ನ ಒಳ್ಳೆ ರೀತಿಲಿ ಓದಿಸಿ ಮಾಡಿ, ಎಲ್ಲೂ ಕೆಲ್ಸಕ್ಕೆ ಕಳಿಸ್ದೆ ಮಕ್ಕಳನ್ನ ಓದಿಸಿ ಮಾಡಿ ತುಂಬ ಕಷ್ಟಪಟ್ಟು ಮಕ್ಕಳನ್ನ ಒಂದು ಹಂತವಾಗಿ ಬೆಳೆಸ್ತಾರೆ. ನನ್ನ ಮಕ್ಕಳು ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು, ತಲೆ ಎತ್ತಿ ಇರಬೇಕು ಅಂತ ಒಳ್ಳೆ ಕಾಲೇಜಲ್ಲಿ ಓದಿಸಿ ಓ ಮಾಡಿ ಎಲ್ಲ ಮಾಡ್ತಾರೆ. ಮಾಡಿ ಕೊನೆಗೆ ಮಕ್ಳಿಗೆ ಮದುವೆ ಆಗುತ್ತೆ, ತುಂಬ ಚೆನ್ನಾಗಿರ್ತಾರೆ. ಸೊಸೆದಿರೋ ಇಬ್ಬರು ಗಂಡು ಮಕ್ಕಳು, ಒಂದು ಹುಡುಗಿ, ಈ ಆ ಹೆಂಗ್ಸ್ಗೆ ಚಿಕ್ಕದು ಹುಡುಗಿ. ಕೊನೆಗೆ ಎಲ್ಲರೂ ಎಲ್ಲರೂ ಚೆನ್ನಾಗಿರ್ತಾರೆ, ಮಾಡ್ತಾರೆ. ಕೊನೆಗೆ ನೋಡಿದ್ರೆ ಗಂಡು ಮಕ್ಕಳು ತಾಯಿನ ನೋಡ್ಕೊಳ್ಳಲ್ಲ, ತಾಯಿನ ನೋಡ್ಕೊಳ್ಳಲ್ಲ ಗಂಡು ಮಕ್ಕಳು ಬೇರೆ ಹೊರಟೋಗ್ತಾರೆ. ಆ ಹೆಂಗ್ಸ್ನ ಒಂದನ್ನೇ ಬಿಟ್ಬಿಟ್ಟು ಬೇರೆ ಹೋಗ್ತಾರೆ. ಆ ಚಿಕ್ಕ ಮಗಳು ಚಿಕ್ಕ ಮಗಳಿದ್ದಾಳಲ್ಲ, ಅವಳು ನೋಡ್ಕೊಳ್ತಾಳೆ, ನನ್ನ ಅಮ್ಮನ ನಾನು ನೋಡ್ಕೊಬೇಕು ಅಂಥೇಳಿ. ಆ ಚಿಕ್ಕ ಮಗಳು ನೋಡು ಇಲ್ಲದೇ ಇದ್ದಿದ್ರೆ, ಆ ಹೆಣ್ಮಗು ಇಲ್ಲದೇ ಇದ್ದಿದ್ರೆ ಆ ಹೆಂಗ್ಸ್ ಕತೆ ಏನಾಗ್ತಿತ್ತು? ಆ ಹೆಂಗಸು ಬೀದಿಗೆ ಬರಬೇಕಿತ್ತು, ಭಿಕ್ಷೆ ಬೇಡಬೇಕಿತ್ತು ಅಲ್ವಾ? ದಯವಿಟ್ಟು ಆ ಥರ ಯಾರೂ ಮಾಡಬೇಡಿ.
ಒಂದು ಫೇಸ್ಬುಕ್ಕಲ್ಲಿ ಒಂದು ಸ್ಟೋರಿ ಬಂದಿತ್ತು, ಎಲ್ಲರೂ ಓದಿರ್ತೀರ ಅದು. ಏನು ಅಂದರೆ, ಒಬ್ಬರು ಪಾಪ ವಯಸ್ಸಾಗಿದ್ದವರು ಸತ್ತೋಗಿರ್ತಾರೆ. ಪೊಲೀಸವ್ರಿಗೆ ಅವ್ರದ್ದು ಡೆಡ್ ಬಾಡಿ ಸಿಗುತ್ತೆ. ಅವ್ರ ಜೇಬಲ್ಲಿ ಫೋನ್ ನಂಬರ್ಗಳಿರುತ್ತೆ. ಆ ಫೋನ್ ನಂಬರ್ಗೆ ಕಾಲ್ ಮಾಡಿದಾಗ ಅದು ಯಾವುದೋ ಹೊರದೇಶದಲ್ಲಿರೋರ ಮಗಳದ್ದು, ಆ ಡೆಡ್ ಬಾಡಿ ಸತ್ತೋಗಿದ್ದಾರಲ್ಲ ಅವ್ರ ಮಗಳದ್ದು. ಅವಾಗ ಗೊತ್ತಾಗುತ್ತೆ ಅವರು ತುಂಬ ದೊಡ್ಡ ಕೆಲಸದಲ್ಲಿದ್ದರು ಸತ್ತೋಗಿರೋರು ಅಂತ ಆಗುತ್ತೆ. ಆವಾಗ ಮಗಳು ಹೇಳ್ತಾಳೆ, ಅವ್ರು ಯಾರು ಅಂತಲೇ ನನಗೆ ಗೊತ್ತಿಲ್ಲ, ನೀವೇನಾದರೂ ಮಾಡ್ಕೊಳ್ಳಿ ಅವ್ರನ್ನ, ಅವ್ರು ಯಾರು ಅಂತಲೇ ನಮ್ಗೆ ಗೊತ್ತಿಲ್ಲ ಅಂತ ಫೋನ್ನ ಸ್ವಿಚ್ ಆಫ್ ಮಾಡಿಟ್ಕೊಳ್ತಾರೆ. ಇದು ಏನಂತ ಅಂದರೆ ಮನುಷ್ಯತ್ವ ಇಲ್ಲ ಇವಾಗ. ಬರೇ ದುಡ್ಡು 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 ಅನ್ನೋದು ಆಗೋಗಿದೆ ಪ್ರಪಂಚದಲ್ಲಿ, ಮನುಷ್ಯತ್ವ ಇಲ್ಲ. ಅವರು ಸತ್ತೋಗಿರೋರು ಅವ್ರ ಮಗಳನ್ನ ಓದಿಸ್ದೇ ಇದ್ದಿದ್ದರೆ ಅವ್ರು ಹೇಗೆ ಹೊರ್ಗಡೆ ದೇಶದಲ್ಲಿ ಹೋಗಿ ಕೆಲಸ ಮಾಡ್ತಾಯಿದ್ರು, ಇಲ್ಲ ಗಂಡನೇ ಮದುವೆ ಆಗ್ಬಿಟ್ಟು ಕರ್ಕೊಂಡು ಹೋಗಿರ್ಬೋದು. ಅಷ್ಟು ಓದಿಸಿರೋದಕ್ಕೆ ತಾನೇ ಅಂಥ ಹುಡುಗ ಸಿಕ್ಕಿರೋದು. ಅಪ್ಪ ಹೋಗಲಿ, ನನಗೆ ಬರೋಕ್ಕಾಗಲ್ಲ ಪೊಲೀಸರೇ, ನೀವು ಏನಿದೆಯೋ ನಿಮ್ಮ ಕಾರ್ಯ ನೀವು ಮಾಡಿ, ನಾನು ಇಲ್ಲಿಂದನೇ ಅದೇನು ಖರ್ಚು ಬೀಳುತ್ತೆ ಕೊಡ್ತೀನಿ ಅಂತ ಒಂದು ಮಾತು ಆ ಹೆಂಗಸು ಹೇಳಿದ್ದಿದ್ರೆ ಎಷ್ಟು ಚೆನ್ನಾಗಿರೋದಲ್ವ. ಇವಾಗೇನು ಪ್ರಪಂಚದಲ್ಲಿ ದುಡ್ಡು ಒಂದು ಮುಖ್ಯ ಅಂತ ಆಗೋಗಿದೆ ಇವಾಗ. ದಯವಿಟ್ಟು ಈ ಥರ ಯಾರೂ ಅಪ್ಪ ಅಮ್ಮನಿಗೆ ಮಾಡಬೇಡಿ. ನೀವು ಅವ್ರಿಗೆ ಮಾಡಿದ್ರೆ ಮುಂದೆ ನಿಮ್ಮ ಮಕ್ಕಳು ನಿಮಗೆ ಮಾಡೋಕ್ಕೆ ರೆಡಿ ಇರ್ತಾರೆ. ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಇದು ಹೇಳಿರೋದ್ರಲ್ಲಿ ಯಾರಿಗಾದರೂ ಅನ್ವಯಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಈ ಕತೆ ಬುಕ್ಕಲ್ಲಿ ಓದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ನನಗೆ ಯಾಕೋ ತುಂಬ ಇಷ್ಟ ಆಯಿತು ಈ ಕತೆ, ಆದ್ದರಿಂದ ಹೇಳ್ತಾ ಇದ್ದೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಕತೆ ಇಷ್ಟ ಆಯಿತು ಅಂದರೆ ಕಮೆಂಟಲ್ಲಿ ಹೇಳಿ, ಕತೆ ಇಷ್ಟ ಆಯಿತು ಇಲ್ವಾ ಅಂಥೇಳಿ. ಇಲ್ಲಿಗೆ ಈ ಕತೆ ನಿಲ್ಲಿಸ್ತೀನಿ. ಇದೇ ಥರ ತುಂಬ ಕತೆಗಳು ನಡೀತಾ ಇರುತ್ತೆ ನಮ್ಮ ಅಕ್ಕಪಕ್ಕ. ಅವ್ರದ್ದೆಲ್ಲ ಒಂದೊಂದು ಸ್ಟೋರಿ ತೊಗೊಂಡು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಲ್ಲ ಬೇಡವಾ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ ನನಗೆ. ದಯವಿಟ್ಟು ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಧನ್ಯವಾದಗಳು.